ಇಲ್ಲಿ ಕೂತಿರ್ತಕ್ಕಂಥವ್ರೆಲ್ಲ ರೈತರೆಲ್ಲ ತಿಳಿಯನೋ ಮತ್ತೆ ಏನತ್ತಂದ ರೈತರಲ್ಲ ಅಂದ್ರ ಅಲ್ಲೋ ಅರವುಚ್ಚಿ ನಿನ್ನ ಮುಖ್ಯಮಂತ್ರಿಗೆ ಚಡ್ಡಿ ಸಡ್ಲಾಗೈತೆ, ಇನ್ನೇ ನಿನ್ನ ಚಡ್ಡಿ ಸಡ್ಲಾಗಿಲ್ಲ ಏನ ಅರವುಚ್ಚಿ ಏನೇನ್ ಶಾನೆ ಆಯ್ತು ತಲಿದು ಬರೋಬರಿ ಐತಿಲ್ಲ ನಿಂದ. ಮುಖ್ಯಮಂತ್ರಿ ಇವತ್ತು ಬೆಲೆ ನಿಗದಿ ಮಾಡ್ತಾನೋ, ನಮ್ಮಿಂದ್ರ ಕಾರ್ಖಾನೆಗಳದಾವು, ನಾವು ಚಲೋ ಮಾಡಿಸ್ತು ಗೊತ್ತೈತಿ. ಕೋಟಿ ಜನ ಬೀದಿಗೆ ಬರಾಕ್ ನಿಂತಾರ, ಕಬ್ಬು ಬೆಳೆಗಾರ ಬೀದಿಗೆ ಬಂದಾರ ಅಂತೇಳಿ.
ರಸ್ತೆ ತಡೆದು ಹೋರಾಟ ಮಾಡ್ತಾ ಇದ್ರು. ಅಲ್ಲಿ ಕಲ್ಲು ತೂರಾಟ ಆಗಿದಂತ ಕಲ್ಲು ತೂರಾಟ ಮಾಡಿದವರು ಯಾರು ಕೂಡ ನಮ್ಮ ರೈತ ಸಂಘಟನೆಯವರಲ್ಲ. ಯಾರೋ ಕಿಡಿಗೇಡಿಗಳು ಈ ಗಟ್ಟಿಯಾದ ಹೋರಾಟವನ್ನ ದಿಕ್ಕು ತಪ್ಪಿಸಲಿಕ್ಕೆ ಮಾಡ್ತಕ್ಕಂಥ ಕಾರ್ಯ ಕುತಂತ್ರ ಆಗ್ತಾ ಇದೆ. ಒಂಬತ್ತು ದಿನಗಳಿಂದ ನಿರಂತರವಾಗಿ ಶಾಂತಿಯುತವಾಗಿ ಐದಾರು ಲಕ್ಷ ಜನ ಸೇರಿದ್ರು ಸಹಿತ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ವಿ.
ಕೂಡೋಣ ಸರ್, ಎಲ್ಲರಿಗೆ ಇದು ಮಾಡಿ ಹಾದಿ ರೋಡ್ ಕ್ಲಿಯರ್ ಮಾಡೋಣ ಅಂತ ಹೇಳಿ ಇದು ಮಾಡಿದ್ರು ಸರ್. ನಮ್ಮೆಲ್ಲ ಸಿಬ್ಬಂದಿಯವರು ಸರ್, ಆಫೀಸರ್ ಎಲ್ಲ ಸರ್. ಹೊರಗಿನವ್ರು ಬಂದೇ ಇದು ಎಲ್ಲ ಕಲ್ಲು ತೂರಾಟ ಮಾಡಿದ್ದು ಸರ್. ಭಾಳ ಜನ ಇದ್ರು ಸರ್, ಒಂದು ನೂರು ಎರಡು ನೂರು ಜನ ಅವ್ರು ಅದೇ ಇದೆ ಸರ್. ರೈತರು ಮಾತ್ರ ಯಾರು ಅಂಥವ್ರು ಕಲ್ಲು ತೂರಾಟ ಮಾಡಿಲ್ಲ ಸರ್. ಯಾರು ಇಲ್ಲಾರ್ದವರು ಇದು ಕಲ್ಲು ಒಗ್ದಾರ ಸರ್, ಭಾಳ ಒಗ್ದಾರ ಸರ್, ಭಾಳ ಜನ ಇದ್ರು.
ಅಪಾರ್ಥ ಮಾಡಿಕೊಂಡು ನಮ್ಮ ರೈತ ಬಾಂಧವರು ರಸ್ತೆ ಮೇಲೆ ಪೊಲೀಸರ ಮೇಲೆ ಕಲ್ತೂರಾಟ ನಡೆಸಿದ್ರು. ಪೊಲೀಸರು ನಮ್ಮ ರೈತ ಬಾಂಧವರ ಮೇಲೆ ಬಲ ಪ್ರಯೋಗ ಮಾಡಿಲ್ಲ. ರಾಜ್ಯ ಸರ್ಕಾರ ಮತ್ತೆ ನಮ್ಮ ಹಿರಿಯ ಅಧಿಕಾರಿಗಳ ನಿರ್ದೇಶನ ಬಹಳ ಕ್ಲಿಯರ್ ಆಗಿತ್ತು, ಅವ್ರ ಮೇಲೆ ಬಲ ಪ್ರಯೋಗ ಮಾಡೋ ಹಾಗಿಲ್ಲ ಅಂತೇಳಿ. ಅಪಾರ್ಥ ಮಾಡಿಕೊಂಡು ಕಲ್ತೂರಾಟ ಮಾಡಿದ್ರು, ಮತ್ತೆ ರಸ್ತೆ ಮೇಲೆ ಕೂತ್ಕೊಂಡಿದ್ರು. ಐದಾರು ಜನ ಪೊಲೀಸರು ಈ ಕಲ್ಲು ತೂರಾಟದಲ್ಲಿ ಗಾಯಗೊಂಡಿದ್ದಾರೆ. ನಾವು ಚಿಕಿತ್ಸೆಗೆ ಕೂಡ ಕೊಡಿಸ್ತಾ ಇದ್ದೇವೆ.